ಜಾತಿ ಜನಗಣತಿ ವರದಿ ಅವೈಜ್ಞಾನಿಕ ಅಂತ ಹೇಳ್ತಾರೆ, ಆದ್ರೆ ವೈಜ್ಞಾನಿಕ ಮಾದರಿ ಯಾವುದು ಅಂತ ಯಾರು ಹೇಳ್ತಾ ಇಲ್ಲ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯ ಮೂಲ ಪ್ರತಿ ಎಲ್ಲಿ ಹೋಯ್ತು? ಜಾತಿ ಹೆಸರು ಹೇಳಿದ್ರೆ ಅವರು ಜಾತಿ ಮಾಡ್ತಾರೆ ಅಂತನೂ ಅಲ್ಲ, ಜಾತಿ ಹೆಸರು ಹೇಳದೇ ಇದ್ದ ಮಾತ್ರಕ್ಕೆ ಅಂತವರು ಜಾತ್ಯಾತೀತರು ಅಂತನೂ ಅಲ್ಲ. ಜಾತಿ ಗಣತಿ ನಡೆಸುವ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇರೋದು, ರಾಜ್ಯ ಸರ್ಕಾರಕ್ಕೆ ಅಲ್ಲ ಅಂತಾರೆ. ಈ ಒಂದೇ ಒಂದು ಸೂತ್ರ ಹಲವು ಸಮುದಾಯಗಳ ದಶಕಗಳ ಸಮಸ್ಯೆಗಳಿಗೆ ಪರಿಹಾರ ಆಗಬಲ್ಲದು. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅಥವಾ ಜಾತಿ ಜನಗಣತಿ ವರದಿ ಬಗ್ಗೆ ನಾನಾ ರೀತಿಯ ಆರೋಪಗಳು ಕೇಳ್ಬರ್ತಿದ್ದಾವೆ. ಅದು ಅವೈಜ್ಞಾನಿಕವಾಗಿದೆ, ಸಮೀಕ್ಷೆ ಪೂರ್ಣ ಪ್ರಮಾಣದಲ್ಲಿ ನಡೆದಿಲ್ಲ, ಜಾತಿ ಜನಗಣತಿ ವ್ಯವಸ್ಥೆ ಮಾಹಿತಿಗಳು ಲೀಕ್ ಆಗಿದ್ದಾವೆ, ನಮ್ಮ ಸಮುದಾಯದ ಸಂಖ್ಯೆ ಕಮ್ಮಿ ಆಗಿದೆ, ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆ ನಡೆಸುವಂಥ ಅಧಿಕಾರವೇ ಇಲ್ಲ, ಹೀಗೆ ಹಲವಾರು ಆರೋಪಗಳು ಕೇಳ್ಬರ್ತಿದ್ದಾವೆ. ಇವೆಲ್ಲದರ ನಡುವೆ ಎಲ್ಲರೂ ಒಪ್ಪಲೇಬೇಕಾದಂತಹ ಒಂದು ಪ್ರಮುಖವಾದಂತಹ ಅಂಶ ಇದೆ. ಅದರ ಬಗ್ಗೆ ಇವತ್ತು ಬೆಳಕು ಚೆಲ್ತೀನಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಂದೊಂದೇ ಅಂಶಗಳನ್ನು ಮೊದಲಿಗೆ ಯಾವ್ಯಾವ ವಿರೋಧಗಳಿದ್ದಾವೆ ಅನ್ನುವಂಥದ್ದನ್ನು ತಿಳಿಸ್ತೀನಿ. ಕಡೆಗೆ ಯಾವ ಕಾರಣಕ್ಕೋಸ್ಕರ ವರದಿಯನ್ನು ಒಪ್ಪಬೇಕು ಅನ್ನುವಂಥದ್ದನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅಂತಿಮವಾಗಿ ನಿಮ್ಮ ನಿರ್ಧಾರಕ್ಕೆ ಬಿಡ್ತೀನಿ. ಮೊದಲನೇದಾಗಿ ಈ ಜಾತಿ ಸಮೀಕ್ಷೆ ಅಥವಾ ಜಾತಿ ಜನಗಣತಿ ವರದಿ, ಇದ್ರ ಬಗ್ಗೆ ಮಾಧ್ಯಮದಲ್ಲಿ ಸೋರಿಕೆಯಾಗದ್ದು ಎರಡ್ ಸಾವಿರದ ಹದಿನೇಳರಲ್ಲಿ. ಅವತ್ತಿನಿಂದ ಇವತ್ತಿನವರೆಗೂ ಯಾರು ಜಾತಿ ಗಣತಿಯನ್ನ ವಿರೋಧ ಮಾಡ್ತಿದ್ದಾರೋ ಅವರು ಇದು ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ. ಆದರೆ ವೈಜ್ಞಾನಿಕವಾದ ಮಾದರಿ ಯಾವುದು ಅನ್ನುವಂಥದ್ದನ್ನ ಹೇಳ್ತಾ ಇಲ್ಲ. ಮುಂದಿನ ಅಂಶವನ್ನು ನೋಡೋದಾದ್ರೆ, ಬಹಳಷ್ಟು ಜನ ಈ ಒಂದು ಸಮೀಕ್ಷಾ ವರದಿ ಅಪೂರ್ಣವಾಗಿದೆ, ಸಮೀಕ್ಷೆಯನ್ನ ಪೂರ್ಣ ಪ್ರಮಾಣದಲ್ಲಿ ಮಾಡಿಲ್ಲ, ನಮ್ಮ ಮನೆಗೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಸಮೀಕ್ಷೆ ನಡೆಸಿರುವಂತಹ ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗವೇ ಹೇಳ್ತಿದೆ, ನಾವು ನಲವತ್ತು ಲಕ್ಷ ಜನರನ್ನ ಸಮೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಕಾರಣಾಂತರಗಳಿಂದ ಅಂತ. ಅಂದ್ರೆ ಅವರೇ ಒಪ್ಕೊಂಡಿರೋದ್ರಿಂದ ಇದರಲ್ಲಿ ಡಿಸ್ಪ್ಯೂಟ್ ಮಾಡುವಂಥದ್ದೇ ಇಲ್ಲ. ಇನ್ನೊಂದೇನು ಅಂತಂದ್ರೆ, ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡಿದಂತಹ ಕಾಕಾ ಕಾಲೇಕರ್ ಅವರ ವರದಿಯಿಂದ ಹಿಡಿದು ಹಿಂದುಳಿದ ವರ್ಗಗಳ ಬೈಬಲ್ ಅಂತ ಕರೆಯುವಂತಹ ಹಾವನೂರು ವರದಿಯವರೆಗೂ ಎಲ್ಲವೂ ಕೂಡ ಸ್ಯಾಂಪಲ್ ಬೇಸ್ಡ್ ಸರ್ವೆಗಳು. ಅಟ್ಲೀಸ್ಟ್ ಈಗ ಮೋರ್ ದ್ಯಾನ್ ನೈಂಟಿ ಪರ್ಸೆಂಟ್ ಸಮೀಕ್ಷೆಯನ್ನ ಮಾಡಲಾಗಿದೆ. ಸ್ಯಾಂಪಲ್ ಬೇಸ್ಡ್ ಸರ್ವೆಯನ್ನ ಒಪ್ಕೊಂಡಿದ್ದವರು ಈಗ ಮೋರ್ ದ್ಯಾನ್ ನೈಂಟಿ ಪರ್ಸೆಂಟ್ ಸಮೀಕ್ಷೆ ಮಾಡಿರುವಂಥದ್ದನ್ನ ಯಾಕೆ ತಿರಸ್ಕರಿಸ್ತಿದ್ದಾರೆ ಅಥವಾ ವಿರೋಧ ಮಾಡ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಿಲ್ಲ. ನೆಕ್ಸ್ಟ್, ಇನ್ನು ಇನ್ನು ಇನ್ನೊಂದು ಬಹಳ ಪ್ರಮುಖವಾದಂಥ ಅಂಶ ಏನು ಅಂತಂದ್ರೆ, ಕೆಲವರು, ಅದರಲ್ಲಿ ವಿಶೇಷವಾಗಿ ಲಿಂಗಾಯತ ಮತ್ತು ಒಕ್ಕಲಿಗ ನಾಯಕರು, ನಮ್ಮ ಜಾತಿಯ ಜನಸಂಖ್ಯೆ ಇನ್ನೂ ಹೆಚ್ಚಿರಬೇಕಾಗಿತ್ತು, ಆದರೆ ಕಮ್ಮಿ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ. ಅದರಲ್ಲಿ ಲಿಂಗಾಯತರ ವಿಷಯದಲ್ಲಿ ನೋಡೋದಾದ್ರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ಯಾವ್ಯಾವ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು ಲಿಂಗಾಯತ ಸಮುದಾಯಕ್ಕೆ ಸೇರ್ಕೊಂಡಿದ್ವೋ ಅವು ಈ ಸಮೀಕ್ಷೆಯ ಸಂದರ್ಭದಲ್ಲಿ ಮತ್ತೆ ಮತ್ತೆ ತಮ್ಮ ಮೂಲ ಜಾತಿಗಳಿಗೆ ಮರಳಿವೆ. ಯಾಕೆ ಅಂತಂದ್ರೆ ಮೀಸಲಾತಿಯ ಸೌಲಭ್ಯ ಕಾರಣಕ್ಕೋಸ್ಕರ. ನಮಗೆ ಲಿಂಗಾಯತ ಎನ್ನುವಂತಹ ಆ ಗ್ರೂಪಲ್ಲಿ ಇದ್ರೆ ಕಡಿಮೆ ಮೀಸಲಾತಿ ಸೌಲಭ್ಯ ಸಿಗುತ್ತೆ. ಅದು ಬಿಟ್ಟು ನಾವು one A, one B, two A, two B ನಲ್ಲಿ ಈ ಥರದಲ್ಲಿ ಇದ್ರೆ ನಮಗೆ ಹೆಚ್ಚು ಮೀಸಲಾತಿ ಸಿಗುತ್ತೆ ಎನ್ನುವ ಕಾರಣಕ್ಕೋಸ್ಕರ ಅವು ಅಲ್ಲಿ ಆ ರೀತಿ ಬರ್ಸ್ಕೊಂಡಿದ್ದಾವೆ. ಇದು ಲಿಂಗಾಯತ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಲಿಕ್ಕೆ ಇರುವಂತಹ ಕಾರಣ. ಒಕ್ಕಲಿಗರಲ್ಲಿ ಈ ಥರ ಸಮಸ್ಯೆ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾದಂತಹ ಅಂಶ ಏನಂತಂದ್ರೆ, ವರ್ಷದಿಂದ ವರ್ಷಕ್ಕೆ ಜನಸಂಖ್ಯೆ ಏರುವ ಪ್ರಮಾಣ ಕಡಿಮೆ ಆಗ್ತಿದೆ. ಜನಸಂಖ್ಯೆ ಪ್ರಮಾಣ ಅಲ್ಲ, ಜನಸಂಖ್ಯೆ ಏರುವ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಒಂದೇ ಜಾತಿಗೆ ಅನುಕೂಲ ಮಾಡಿಕೊಳ್ಳಿಕ್ಕೆ ಸಮೀಕ್ಷೆ ಮಾಡಲಾಗಿದೆ ಅನ್ನುವಂಥ ಆರೋಪ ಇದೆ. ಅದೇನಪ್ಪಾ ಅಂತಂದ್ರೆ, ಒನ್ ಬಿ ನಲ್ಲಿ ಕುರುಬರನ್ನ ಹೊರತುಪಡಿಸಿ ಪ್ರಮುಖ ಸಮುದಾಯಗಳಿಲ್ಲ, ಎಲ್ಲ ಇರುವಂಥವು ಸಣ್ಣ ಪುಟ್ಟ ಸಮುದಾಯಗಳು. ಹಾಗಾಗಿ ಕುರುಬರಿಗೆ ಹೆಚ್ಚು ಪ್ರಾತಿನಿಧ್ಯವನ್ನು ನೀಡಲಿಕ್ಕೆ, ಮೀಸಲಾತಿ ಸೌಲಭ್ಯವನ್ನು ಕಲ್ಪಿಸಲಿಕ್ಕೆ ಈ ಒಂದು ಸಮೀಕ್ಷಾ ವರದಿಯನ್ನು ರೂಪಿಸಲಾಗಿದೆ ಎನ್ನುವಂಥ ಆರೋಪ ಕೂಡ ಇದೆ. ಸಮೀಕ್ಷೆ ಅಧಿಕೃತವಾಗಿ ಬಹಿರಂಗಗೊಂಡಾಗ ವಾಸ್ತವ ಏನು ಅಂತ ಗೊತ್ತಾಗುತ್ತೆ. ನೆಕ್ಸ್ಟು, ಮೂಲ ಪ್ರತಿ ನಾಪತ್ತೆ ಆಗಿದೆ ಅನ್ನುವಂಥ ವಿಷಯ ಏನಂತಂದ್ರೆ, ಆಯೋಗ ಸಮೀಕ್ಷೆ ಮಾಡಿದೆ. ಸಮೀಕ್ಷೆ ಮಾಡಿದ ಮೇಲೆ ಒಂದು ವರದಿಯನ್ನು ಕೂಡ ಸಿದ್ಧಪಡಿಸಿದೆ. ಮೊದಲು ಕಾಂತರಾಜ ಆಯೋಗ. ಆ ವರದಿ ಎಲ್ಲಿ ಅನ್ನುವಂಥದ್ದು ಗೊತ್ತಾಗಿಲ್ಲ, ಯಾಕೆಂದ್ರೆ ಅದು ಮೂಲ ವರದಿ. ಅದಾದ ಮೇಲೆ ಬಂದಂತಹ ಜಯಪ್ರಕಾಶ್ ಹೆಗಡೆ ಅವರು ಇನ್ನೊಂದು ವರದಿಯನ್ನು ತಯಾರಿಸಿ ಈಗ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಾವು ಅದರ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ. ಸೊ ಆ ಮೂಲ ವರದಿ ಎಲ್ಲಿ ಅನ್ನುವಂಥ ಪ್ರಶ್ನೆ ಈಗ ಉದ್ಭವಿಸಿದೆ, ವಿವಾದವಾಗಿ ಕೂಡ ಪರಿಣಮಿಸಿದೆ. ಅದು ಸರ್ಕಾರನೂ ಕೂಡ ಇದ್ರ ಬಗ್ಗೆ ಉತ್ತರ ಕೊಡ್ತಿಲ್ಲ, ಆಯೋಗನೂ ಕೂಡ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇಲ್ಲ. ಇನ್ನು ಕೆಲವರು ಈ ಜಾತಿ ಜನಗಣತಿ ನಡೆಸೋದ್ರಿಂದ ಜಾತಿ ವ್ಯವಸ್ಥೆ ಗಟ್ಟಿ ಆಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ನೋಡಿ, ಜಾತಿ ಹೆಸರು ಹೇಳಿದ ಮಾತ್ರಕ್ಕೆ ಅವರು ಜಾತಿ ಮಾಡ್ತಾರೆ ಅಂತನೂ ಅಲ್ಲ, ಜಾತಿ ಹೆಸರು ಹೇಳ್ದೇ ಇರೋ ಮಾತ್ರಕ್ಕೆ ಅವರು ಮಹಾನ್ ಜಾತ್ಯತೀತರು ಅಂತನೂ ಅಲ್ಲ. ಈ ವಾದದಲ್ಲಿ ಆಕ್ಚುಲಿ ಉರುಳೇ ಇಲ್ಲ. ಇನ್ ಕೆಲವರು ರಾಜ್ಯ ಸರ್ಕಾರಕ್ಕೆ ಸಮೀಕ್ಷೆ ನಡೆಸುವ ಅಧಿಕಾರ ಇಲ್ವೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಜ, ಜಾತಿ ಜನಗಣತಿ ನಡೆಸುವ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ಸಾವಿರದ ಒಂಬೈನೂರ ನಲವತ್ತೆಂಟರ ಕಾಯ್ದೆ ಪ್ರಕಾರ. ಆದರೆ ಈಗ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಸಮೀಕ್ಷೆ ನಡೆಸಿರೋದು, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ರೂಪಿಸಿರೋದು ಸಾವಿರದ ಒಂಬೈನೂರ ತೊಂಬತ್ತೈದರ ಹಿಂದುಳಿದ ವರ್ಗಗಳ ಕಾಯ್ದೆ ನೈನ್ ಬಾರ್ ಟೂ ಎನ್ನುವ ಅನ್ವಯದಲ್ಲಿ.
ಅಂದ್ರೆ ಆಯೋಗಕ್ಕೂ ಆ ಥರದ ಅಧಿಕಾರ ಇದೆ, ಅದರ ಪ್ರಕಾರವಾಗಿ ಸಮೀಕ್ಷೆ ಮಾಡಿದ್ದಾರೆ. ಇಲ್ಲಿ ಒಂದು ಸಣ್ಣ ಇಶ್ಯೂ ಇದೆ. ಏನು ಅಂತಂದ್ರೆ, ಒಟ್ಟು ಐವತ್ನಾಲ್ಕು ಪ್ರಶ್ನೆಗಳನ್ನು ಇಟ್ಕೊಂಡು ಸಮೀಕ್ಷೆಯನ್ನ ಮಾಡಲಾಗಿದೆ. ಐವತ್ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಮಾತ್ರ ಎಲ್ಲರೂ ತಕರಾರು ತೆಗೆದಿದ್ದಾರೆ. ಏನು ಅಂತಂದ್ರೆ, ಒಂದು ನಿಮ್ಮ ಜಾತಿ ಯಾವುದು ಅಂತ ಕೇಳೋದು, ಇನ್ನೊಂದು ಉಪಜಾತಿ ಅಂತ. ಇನ್ನುಳಿದಂತೆ ಐವತ್ತೆರಡು ಪ್ರಶ್ನೆಗಳಲ್ಲಿ ಬೇರೆ ಸಾಮಾಜಿಕ ಪರಿಸ್ಥಿತಿ ಹೇಗಿದೆ, ಶೈಕ್ಷಣಿಕ ಪರಿಸ್ಥಿತಿ ಹೇಗಿದೆ, ಆರ್ಥಿಕವಾಗಿ ಅವರು ಎಷ್ಟು ಸದೃಢರಾಗಿದ್ದಾರೆ, ಸಮರ್ಥರಾಗಿದ್ದಾರೆ ಅನ್ನುವಂಥವೇ. ಅದಕ್ಕೆ ಸಂಬಂಧಪಟ್ಟಂಗೆ ಅವರ ಭೂ ಒಡೆತನ ಇದೆಯಾ ಇಲ್ವಾ, ಮನೆ ಇದೆಯಾ ಇಲ್ವಾ, ಅವ್ರು ಯಾವ ನೀರು ಕುಡಿತಾರೆ, ಅವರು ಎಲ್ಲಿ ವಾಸ ಮಾಡ್ತಾರೆ, ಈ ಥರದೆಲ್ಲ ಪ್ರಶ್ನೆಗಳಿದೆ ಅವರ ಸ್ಟೇಟಸ್ ತಿಳ್ಕೊಳ್ಳಿಕ್ಕೆ. ಬಟ್ ಆ ಎರಡು ಪ್ರಶ್ನೆಗಳ ಬಗ್ಗೆ, ಜಾತಿ ಮತ್ತು ಉಪಜಾತಿ ಪ್ರಶ್ನೆ ಬಗ್ಗೆ ಮಾತ್ರ ತಕರಾರು ತೆಗೆದು ಎಂಟೈರ್ ವರದಿಯೇ ಸರಿ ಇಲ್ಲ ಅಥವಾ ಜಾತಿ ಜನಗಣತಿ ಮಾಡುವ ಅಧಿಕಾರವೇ ಇಲ್ಲ ಅಂತ ಹೇಳಲಾಗ್ತಿದೆ. ಇರಲಿ, ನೋಡೋಣ ಕಾಲ ಮುಂದೆ ಅದು ಹೇಗೆ ನಿರ್ಧರಿಸುತ್ತೆ ಅಂತ ನೋಡೋಣ. ಈಗ ಏನೇ ವಿರೋಧ ಇರಲಿ, ಇನ್ನೂ ಸಣ್ಣ ಪುಟ್ಟ ವಿಷಯಗಳು, ವಿವಾದಗಳು ಇದ್ದೇ ಇದ್ದಾವೆ, ಅನುಮಾನಗಳಿವೆ. ಕೆಲವರಿಗೆ ನಮ್ಮ ಜನಸಂಖ್ಯೆ ಬಗ್ಗೆ ಕಮ್ಮಿ ಆಯಿತು ಅಂತನ್ನುವಂಥ ಅನುಮಾನ ಇದ್ದಾವೆ, ಕೆಲವರಿಗೆ ಸಮೀಕ್ಷೆ ನಡೆಸಿರುವ ರೀತಿಯ ಬಗ್ಗೆ ಆಕ್ಷೇಪಗಳು, ಅನುಮಾನಗಳು, ಅಸಮಾಧಾನಗಳು ಇದ್ದೇ ಇದ್ದಾವೆ. ಬಟ್ ಎಲ್ಲರೂ ಒಪ್ಪಲೇಬೇಕಾದಂಥ ಒಂದು ವಿಷಯ ಇದೆ. ಅದು ಏನಪ್ಪಾ ಅಂತಂದ್ರೆ ಮೀಸಲಾತಿ ಮಿತಿಯನ್ನ ಹೆಚ್ಚಳ ಮಾಡುವಂಥ ವಿಷಯ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಸದ್ಯ ರಾಜ್ಯದಲ್ಲಿ ಯಾವ ಪರಿಸ್ಥಿತಿ ಅಂತಂದ್ರೆ, ಹಿಂದುಳಿದ ವರ್ಗಗಳಿಗೆ ಶೇಕಡ ಮೂವತ್ತೆರಡರಷ್ಟು ಮೀಸಲಾತಿ ಇದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಶೇಕಡ ಇಪ್ಪತ್ನಾಲ್ಕರಷ್ಟು ಮೀಸಲಾತಿ ಇದೆ. ಒಟ್ಟು ಸೇರಿಸಿದ್ರೆ ಶೇಕಡ ಐವತ್ತ ಆರರಷ್ಟು ಮೀಸಲಾತಿ ಆಗುತ್ತೆ. ಸುಪ್ರೀಂ ಕೋರ್ಟ್ ಮೀಸಲಾತಿಯ ಮಿತಿ ಶೇಕಡ ಐವತ್ತನ್ನ ಮೀರಬಾರ್ದು ಅಂತ ಹೇಳಿದೆ. ಇದೇಗೆ ಶೇಕಡ ಐವತ್ತಾರರಷ್ಟಾಯ್ತು ಅನ್ನುವಂಥ ಅನುಮಾನ ನಿಮಗೆ ಬರ್ಬೋದು. ಆದರೆ ಅದು ಕಾಲ್ಕಾಲಕ್ಕೆ ಹೆಚ್ಚಳ ಮಾಡಿ ಹಂಗೆ ಆಗ್ಬಿಟ್ಟಿದೆ. ಮತ್ತು ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ ಮಾಡಿಲ್ಲ, ಹಂಗಾಗಿ ಅದು ರಾಜ್ಯದಲ್ಲಿ ಅಸ್ತಿತ್ವಕ್ಕಿದೆ. ಸದ್ಯಕ್ಕೆ ರಾಜ್ಯದಲ್ಲಿ ಶೇಕಡ ಐವತ್ತಾರರಷ್ಟು ಮೀಸಲಾತಿ ಇದೆ. ಇದಲ್ಲದೆ ಆರ್ಥಿಕವಾಗಿ ಹಿಂದುಳಿದವರು ಇ ಡಬ್ಲ್ಯೂ ಎಸ್ ಅದಕ್ಕೆ ಶೇಕಡ ಹತ್ತರಷ್ಟಿದೆ, ಒಟ್ಟು ಅರವತ್ತಾರು ಪರ್ಸೆಂಟ್ ಆಗುತ್ತೆ. ಸೊ ಈಗ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಏನ್ ಶಿಫಾರಸ್ ಮಾಡಿದೆ ಅಂತಂದ್ರೆ, ಹಿಂದು ಯಾಕೆ ಯಾಕೆ ಅದು ಬರೀ ಹಿಂದುಳಿದ ವರ್ಗಗಳಿಗೆ ಮಾತ್ರ ಹೇಳಿದೆ ಅಂತಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಮೀಸಲಾತಿ ಹೆಚ್ಚಿಸಬೇಕಾದ್ರೆ, ಕಡಿಮೆ ಮಾಡಬೇಕಾದ್ರೆ, ಯಾವ್ದಾದ್ರು ಜಾತಿಯನ್ನು ಅಲ್ಲಿ ಸೇರಿಸ್ಬೇಕಾದ್ರೆ, ಡಿಲೀಟ್ ಮಾಡಬೇಕಾದ್ರೆ, ಇದೆಲ್ಲವೂ ಕೂಡ ಕೇಂದ್ರ ಸರ್ಕಾರದ ಕೆಲಸ. ಅದು ರಾಜ್ಯ ಸರ್ಕಾರ ಮಾಡ್ಲಿಕ್ಕಾಗಲ್ಲ. ಮತ್ತು ರಾಜ್ಯದ ಇದು ಹಿಂದುಳಿದ ವರ್ಗಗಳ ಆಯೋಗ ಆಗಿರೋದ್ರಿಂದ ಇದು ಕೂಡ ಅದಕ್ಕೆ ಸಂಬಂಧಪಟ್ಟಂಗೆ ಶಿಫಾರಸನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ಏನಿದ್ರು ಹಿಂದುಳಿದ ವರ್ಗಗಳ ಜಾತಿಗೆ ಸಂಬಂಧಪಟ್ಟಂತೆ ಮಾತ್ರ ಶಿಫಾರ ಮಾಡಿಸ್ ಶಿಫಾರಸು ಮಾಡಲಿಕ್ಕೆ ಅವಕಾಶ ಇದೆ. ಅದರಿಂದಾಗಿ ಹಿಂದುಳಿದ ವರ್ಗಗಳ ಪಾಲಿನ ಮೀಸಲಾತಿ ಮಿತಿಯನ್ನ ಶೇಕಡ ಮೂವತ್ತೆರಡರಿಂದ ಶೇಕಡ ಐವತ್ತೊಂದಕ್ಕೆ ಹೆಚ್ಚಿಸಿ ಅಂತ ಹೇಳಿದೆ. ಅಂದ್ರೆ ಈಗಿರುವಂಥ ಶೇಕಡ ಐವತ್ತಾರು ಮೀಸಲಾತಿಯನ್ನು ಮೀಸಲಾತಿಯನ್ನ ಶೇಕಡ ಎಪ್ಪತ್ತೈದಕ್ಕೆ ಏರಿಸಬೇಕು ಅನ್ನುವಂತಹ ಶಿಫಾರಸು. ಹಂಗಾದ್ರೆ ಎಲ್ಲ ಸಮುದಾಯಗಳಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಡ್ಬೋದು, ಮೀಸಲಾತಿ ಸಿಕ್ಕೊಡ್ಬೋದು ಅನ್ನುವಂಥದ್ದು ಉದ್ದೇಶ.
ಅದನ್ನು ಅದು ಶಿಫ್ ತನ್ನ ಶಿಫಾರಸಿನಲ್ಲಿ ತಿಳಿಸಿದೆ. ಇನ್ನೊಂದು ಎರಡು ಮೂರು ಸಣ್ಣ ಪುಟ್ಟ ವಿಷಯಗಳಿದಾವೆ, ನಿಮಗೆ ಬೇಗ ಬೇಗ ತಿಳಿಸ್ಬಿಡ್ತೀನಿ. ಏನಂತಂದ್ರೆ ನೋಡಿ, ಈಗ ಶೇಕಡ ಎಪ್ಪತ್ತೈದಕ್ಕೆ ಮೀಸಲಾತಿ ಮಿತಿಯನ್ನು ಹೆಚ್ಚಿಸಿದ್ರೆ ಈಗ ಒಕ್ಕಲಿಗರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿ ಸಿಗ್ತದೆ. ಆಗ ಶೇಕಡ ಎಂಟಕ್ಕೆ ಏರಿಕೆ ಆಗುತ್ತೆ. ಒಕ್ಕಲಿಗರಿಗೆ ಮಾತ್ರ ಅಲ್ಲ, ಒಕ್ಕಲಿಗ, ಹೆಗಡೆ, ಕೊಡವರು ಮತ್ತು ಬಲಿಜ ಈ ನಾಲ್ಕು ಸಮುದಾಯಗಳಿಂದ ಶೇಕಡ ನಾಲ್ಕರಷ್ಟು ಸಿಗ್ತಿತ್ತು, ಈಗ ಶೇಕಡ ಎಂಟರಷ್ಟಾಗುತ್ತೆ. ಅದೇ ರೀತಿ ಲಿಂಗಾಯತ, ಜೈನ, ಬಂಟ್ ಮತ್ತು ಕ್ರಿಶ್ಚಿಯನ್ ಈ ಸಮುದಾಯಗಳಿಗೆ ಶೇಕಡ ಐದರಷ್ಟು ಸಿಗ್ತಿತ್ತು, ಶೇಕಡ ಎಂಟರಷ್ಟಾಗುತ್ತೆ. ಸೊ ಮೊದಲು ಪ್ರವರ್ಗ ಒನ್ ಪ್ರವರ್ಗ ಒನ್ ಮತ್ತು ಟೂ ಎ ಅನ್ನೋ ರೀತಿಯಲ್ಲಿ ಮಾತ್ರ ಇತ್ತು. ಅವು ಒಟ್ಟು ಶೇಕಡ ಹತ್ತೊಂಬತ್ತರಷ್ಟು ಮೀಸಲಾತಿಯನ್ನು ಪಡ್ಕೊಳ್ತಿದ್ವು. ಈಗ one A, one B, two A ಮೂರು ಕೆಟಗರಿಯಿಂದ ಶೇಕಡ ಇಪ್ಪತ್ತೆಂಟರಷ್ಟು ಮೀಸಲಾತಿಯನ್ನ ಪಡ್ಕೊಳ್ತವೆ. ಸೊ ಹಾಗಾಗಿ ಎಲ್ಲ ಸಮುದಾಯಗಳಿಗೂ, ಮುಖ್ಯವಾಗಿ ಹಿಂದುಳಿದವ್ರಿಗೂ, ಅಲೆಮಾರಿ ಸಮುದಾಯಗಳಿಗೂ, ಎಲ್ಲ ಸಮುದಾಯಗಳಿಗೂ ಕೂಡ ಮೀಸಲಾತಿ ಸಿಕ್ಕುತ್ತೆ, ಜೊತೆಗೆ ಜಾಸ್ತಿ ಸಿಗುತ್ತೆ. ಆ ಕಾರಣಕ್ಕೋಸ್ಕರವೇ ಮೀಸಲಾತಿ ಮಿತಿ ಹೆಚ್ಚಳ ಅನ್ನುವಂಥದ್ದು ಬೇರೇನೇ ವಿರೋಧ ಇದ್ರೂ ಎಲ್ಲೂ ಎಲ್ಲರೂ ಒಪ್ಪಲೇಬೇಕಾದಂಥ ವಿಷಯ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಈ ರೀತಿಯ ಇನ್ನಷ್ಟು ವಿಡಿಯೋಗಳಿಗೋಸ್ಕರ ದಯವಿಟ್ಟು Bookanakere Diary subscribe ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಈ ವಿಡಿಯೋ ಹೇಗಿತ್ತು ಅಂತ. Thank you.